ನೀವು ಪತ್ರಕರ್ತರಾಗೋ ಆಸೆ ಇದೆಯಾ? ಹಾಗಿದ್ರೆ ನಮ್ಮ ಆನ್ಲೈನ್ ಜರ್ನಲಿಸಂ ಕೋರ್ಸ್ ನಿಮಗೆ ಯೂಸ್ ಆಗ್ಬೋದು. ಇದು ಅನ್ ಅಕಾಡೆಮಿಯ ಗ್ರಾಫಿ ಪ್ಲಾಟ್ಫಾರ್ಮ್ನಲ್ಲಿ 5 ಸ್ಟಾರ್ ರೇಟೆಡ್ ಕೋರ್ಸ್. ಯಾವುದೇ ಡಿಗ್ರಿ ಮಾಡಿರುವವರು, ಮಾಡ್ತಿರೋರು ಈ ಕೋರ್ಸ್ ಮೂಲಕ ಜರ್ನಲಿಸಂನ ಆಳ ಅಗಲ ತಿಳ್ಕೋಬಹುದು. ಜರ್ನಲಿಸಂ ಡಿಗ್ರಿಯನ್ನೇ ಮಾಡಿರೋರು, ಮಾಡ್ತಿರೋರು ಈ ಕೋರ್ಸ್ ಮಾಡಿದ್ರೆ ಇನ್ನಷ್ಟು ಕ್ಲಾರಿಟಿ ಪಡಿಬೋದು. ನಿಮಗೂ ಕೋರ್ಸ್ ಜಾಯಿನ್ ಆಗೋಕೆ ಆಸಕ್ತಿ ಇದ್ರೆ ವಿಡಿಯೋ ಕೆಳಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಗೂ ಕಾಮೆಂಟ್ ಸೆಕ್ಷನ್ ಅಲ್ಲಿ ಟಾಪ್ ಕಾಮೆಂಟ್ನಲ್ಲಿ ನಿಮಗೆ ಲಿಂಕ್ ಸಿಗುತ್ತೆ. ಅದರ ಮೇಲೆ ಕ್ಲಿಕ್ ಮಾಡೋ ಮೂಲಕ ವೆಬ್ಸೈಟ್ಗೆ ಹೋಗಿ ಕೋರ್ಸ್ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀವು ಪಡಿಬೋದು, ಜಾಯಿನ್ ಕೂಡ ಆಗ್ಬೋದು. ಸ್ನೇಹಿತರೆ, ಈ ವಿಡಿಯೋವನ್ನು ನೋಡ್ತಿರುವಾಗ ನೀವು ಏನು ಮಾಡ್ತಿದ್ದೀರಾ? ಟೀ ಕುಡಿತಾ ಇದ್ದೀರಾ, ಊಟ ಮಾಡ್ತಾ ಇದ್ದೀರಾ, ಅಥವಾ ನಿಮ್ಮ ಕೆಲಸದಿಂದ ಬ್ರೇಕ್ ತಗೊಂಡು ನೋಡ್ತಾ ಇದ್ದೀರಾ? ಅದೇನೇ ಆಗಿದ್ರೂ ನೀವು ಕುತ್ಕೊಂಡಿದ್ದೀರಾ, Sitting ಪೊಸಿಷನ್ನಲ್ಲಿ ಈ ವಿಡಿಯೋ ನೋಡ್ತಿದ್ದೀರಾ, ಆ ಚಾನ್ಸಸ್ ಜಾಸ್ತಿ ಇರುತ್ತೆ. ಭಾರತದಲ್ಲಿ ಒಬ್ಬ ವ್ಯಕ್ತಿ ಆನ್ ಅನ್ ಆವ್ರೇಜ್ ಈ ರೀತಿ 10 ಗಂಟೆ ಕುತ್ಕೊಂಡೇ ಇರ್ತಾನೆ ಅಥವಾ ಇರ್ತಾಳೆ ಅಂತ ಸರ್ವೆಗಳು ಹೇಳ್ತವೆ. ಆದರೆ ಈ ರೀತಿ ದೀರ್ಘ ಸಮಯ ಕುಳಿತುಕೊಳ್ಳೋದು ಪ್ರತಿದಿನ ಒಂದು ಸಿಗರೇಟ್ ಎಳೆಯೋದಕ್ಕೆ ಸಮಾನ. ಹೌದು, ಧೂಮಪಾನ ಮಾಡಿದ ಹಾಗೆ. ಅದು ಹೆಂಗ್ರಿ, ತಲೆ ಕೆಟ್ಟಿದೆಯೇನ್ರಿ ಅಂತ ನೀವು ಕೇಳ್ಬೋದು. ಇಲ್ಲ ಸ್ನೇಹಿತರೆ, ಸದ್ಯಕ್ಕೆ ಸರಿನೇ ಇದೆ, ಹೇಳ್ತೀವಿ ಹೇಗೆ ಅಂತ ಹೇಳ್ತೀವಿ. ತುಂಬ ಹೊತ್ತು ಕುಳಿತಿರೋದ್ರಿಂದ ನಮ್ಮ Body ಗೆ ಏನೆಲ್ಲ ಡ್ಯಾಮೇಜ್ ಆಗುತ್ತೆ, ಹೇಗಾಗತ್ತೆ? ಆರಾಮ್ ಮಲ್ಕೊಂಡಿದ್ರೆ ಆರಾಮ, ಅದು ಬಿಟ್ಟರೆ ಕುತ್ಕೊಂಡಿದ್ರೆ ಆರಾಮ, ಓಡಾಡೋದಕ್ಕಿಂತ ನಿಂತ್ಕೊಳ್ಳೋದಕ್ಕಿಂತ ಆರಾಮ ಅಂತ ಅನ್ಕೊಂಡಿದ್ದೀರಲ್ಲ, ಬನ್ನಿ ನಿಮ್ಮ ಆರಾಮದ ಕಲ್ಪನೆಯನ್ನು ನಾವೀಗ ಕಳಚ್ತೀವಿ. ಸ್ನೇಹಿತರೆ, ಕುಳಿತುಕೊಂಡು ಮೂವಿ ನೋಡೋದು, ಕುಳಿತುಕೊಂಡು ಕೆಲಸ ಮಾಡೋದು, ಕುತ್ಕೊಂಡು ಹರಟೆ ಹೊಡೆಯೋದು ನಮ್ಮೆಲ್ರಿಗೂ ಕೂಡ ಆರಾಮ ಅನ್ಸುತ್ತೆ, ರಿಲ್ಯಾಕ್ಸ್ ಅನ್ಸುತ್ತೆ, ಕಂಫರ್ಟೇಬಲ್ ಅನ್ಸುತ್ತೆ. ಆದರೆ ನಮ್ಮ ದೇಹದ ರಚನೆಗಿದೆಯಲ್ಲ, ಇದು ಒಳ್ಳೆಯದಲ್ಲ. ಯಾಕಂದರೆ ಮನುಷ್ಯನ ದೇಹ ಬಿಲ್ಡ್ ಆಗಿರೋದೇ ಮೂಮೆಂಟ್ನಲ್ಲಿರೋಕೆ, ಚಲನೆಯಲ್ಲಿ ಇರೋದಕ್ಕೆ. ನಮ್ಮ ದೇಹದಲ್ಲಿ 640 ಮಸಲ್ಸ್, 360 ಜಾಯಿಂಟ್ಸ್, 900 ಲಿಗಮೆಂಟ್ಸ್, 206 ಬೋನ್ಸ್ ಇಷ್ಟಿವೆ. ಇವೆಲ್ಲ ಈಸಿಯಾಗಿ ನಮ್ಮ ದೇಹ ಮೂವ್ ಆಗೋದಕ್ಕೆ, ಚಲನೆಯಲ್ಲಿ ಇರೋದಕ್ಕಂತಾನೇ ಸ್ಟ್ರಕ್ಚರ್ ಆಗಿರೋದು. ನಮ್ಮ ದೇಹದ ಈ ವಿಶೇಷ ಸ್ಟ್ರಕ್ಚರ್ ನಮ್ಮನ್ನ ಗ್ರಾವಿಟಿಗೆ ವಿರುದ್ಧವಾಗಿ ನಿಂತ್ಕೊಳ್ಳುವಂತೆ ಮಾಡುತ್ತೆ. ರಕ್ತನಾಳಗಳಲ್ಲಿ ನಮ್ಮ ರಕ್ತ ಕೂಡ ಆ ನಾಳದ ಹೊರಪದರದಲ್ಲಿರುವ ಮಸಲ್ ಮೂವ್ ಆಗೋದ್ರಿಂದ, ಜೊತೆಗೆ ಮೂಳೆಗೆ ಅಂಟಿಕೊಂಡಿರೋ ಸ್ಕೆಲೆಟಲ್ ಮಸಲ್ ಮೂವ್ ಆಗೋದ್ರಿಂದ ಸರಾಗವಾಗಿ ಹರಿಯುತ್ತೆ. ನಮ್ಮ ನರ್ವ್ ಸೆಲ್, ನರಕೋಶಗಳು ಕೂಡ ನಾವು ಮೂವ್ ಆಗೋದ್ರಿಂದ ಇನ್ನಷ್ಟು ಆಕ್ಟಿವ್ ಆಗ್ತವೆ. ನಮ್ಮ ಚರ್ಮ ಕೂಡ ಮೂವ್ ಆದಾಗ ಪ್ಲಾಸ್ಟಿಕ್ ಥರ ಹಿಗ್ಗೋದು ಕುಗ್ಗೋದೆಲ್ಲ ಆಗತ್ತೆ. ಹೀಗೆ ನಮ್ಮ ದೇಹದ ಪ್ರತಿಯೊಂದು ಇಂಚು ಕೂಡ, ಕಣ ಕಣ ಕೂಡ ಇವನು ಯಾವಾಗ ಮೂವ್ ಆಗ್ತಾನಪ್ಪ, ಇವಳು ಯಾವಾಗ ಎದ್ದೇಳ್ತಾಳಪ್ಪ ಅಂತ ಕಾಯ್ತಾ ಇರುತ್ತೆ. ಸೊ ಹೀಗಿರುವಾಗ ನಾವು ದೀರ್ಘ ಸಮಯ ಕುಳಿತುಕೊಂಡೇ ಇದ್ರೆ ಏನಾಗುತ್ತೆ ಅನ್ನೋದನ್ನು ನೋಡೋದಾದರೆ, ಮೊದಲು ನಮ್ಮ Backbone ಅಥವಾ ಬೆನ್ನೆಲುಬಿಂದ ನಾವು ಶುರು ಮಾಡೋಣ. ನಮ್ಮ ಬೆನ್ನೆಲುಬು ಮೂಳೆಗಳು ಮತ್ತು ಕಾರ್ಟಿಲೇಜ್ ಡಿಸ್ಕ್ಗಳಿಂದ ಕೂಡಿದ ಒಂದು ಉದ್ದನೆಯ ಸ್ಟ್ರಕ್ಚರ್. ಕಾರ್ಟಿಲೇಜ್ ಡಿಸ್ಕ್ ಅಂದರೆ ಇತ್ತ ಮೂಳೆನೂ ಅಲ್ಲ, ಅತ್ತ ಮಾಂಸವೂ ಅಲ್ಲದ ಭಾಗ. ಉದಾಹರಣೆ ಕಿವಿ ತಗೊಳ್ಳಿ. ಈಗ ಬೆನ್ನು ಮೂಳೆಯಲ್ಲಿ 33 ಸಣ್ಣ ಸಣ್ಣ ಮೂಳೆಗಳ ನಡುವೆ ಈ ರೀತಿ 23 ಡಿಸ್ಕ್ಗಳಿರ್ತವೆ. ಜೊತೆಗೆ ಜಾಯಿಂಟ್ಸ್, ಮಸಲ್ಸ್ ಮತ್ತು ಲಿಗಮೆಂಟ್ಸ್ ಅಂದರೆ ಈ ಜಾಯಿಂಟ್ಗಳ ಹತ್ತಿರ ಬರೋ ಮಸಲ್, ಇವೆಲ್ಲ ಸೇರಿ ಬೆನ್ನೆಲುಬನ್ನು ಹಿಡಿದಿಟ್ಟಿರ್ತವೆ. ಆದರೆ ನಾವು ಕುತ್ಕೊಂಡಾಗ ಬೆನ್ನು ಮತ್ತು ಭುಜ ಎರಡೂ ಬಾಗಿರುತ್ತೆ ಹೆಚ್ಚಿನವರದ್ದು. ಈ ಪೊಸಿಷನ್ನಲ್ಲಿ ನಮ್ಮ ಬೆನ್ನೆಲುಬಿನ ಮೇಲೆ ಪ್ರೆಷರ್ ಬೀಳುತ್ತೆ. ನಾವು ಹೀಗೆ ಕೂರೋದನ್ನು ಮುಂದುವರಿಸಿದಾಗ ದೀರ್ಘಕಾಲಕ್ಕೆ ಈ ಕಾರ್ಟಿಲೇಜ್ ಡಿಸ್ಕ್ಗಳು ಸವಿಯೋಕ್ಕೂ ಶುರುವಾಗ್ತವೆ. ಜೊತೆಗೆ ಬೆನ್ನೆಲುಬು ಬಾಗೋಕೆ, ಅದನ್ನು ಹಿಡಿದಿಟ್ಟಂಥ ಲಿಗಮೆಂಟ್ ಮಸಲ್ಗಳು ಕೂಡ ಹಿಗ್ಗಿ ಅವು ಕೂಡ ಹಾಳಾಗೋಕೆ ಶುರುವಾಗುತ್ತೆ. ಏನೋ ಈ ರೀತಿ ನಾವು ಬಾಗಿ ಕೂತಾಗ ನಮ್ಮ ಚೆಸ್ಟ್ ಕ್ಯಾವಿಟಿ, ಎದೆಯ ಭಾಗ ಕೂಡ ಕುಗ್ಗುತ್ತೆ. ಅದರರ್ಥ ನಾವು ಉಸಿರಾಡಿದಾಗ ನಮ್ಮ ಶ್ವಾಸಕೋಶಗಳಿಗೆ ಹಿಗ್ಗೋಕೆ, ಎಕ್ಸ್ಪ್ಯಾಂಡ್ ಆಗೋಕೆ ಹೆಚ್ಚು ಜಾಗ ಇರಲ್ಲ. ಇದರಿಂದ ನಾವು ಹೆಚ್ಚಿನ ಆಕ್ಸಿಜನನ್ನು ಒಳಗೆ ತಗೊಳ್ಳೋದೇ ಇಲ್ಲ, ಮೇಲ್ಮೇಲೆ ಉಸಿರಾಡ್ತಿರ್ತೀವಿ ಫಾಸ್ಟ್ ಫಾಸ್ಟ್. ಹೆಚ್ಚಿನ ಆಕ್ಸಿಜನ್ ನಮ್ಮ ರಕ್ತದ ಒಳಗೆ ಹೋಗೋದಿಲ್ಲ. ನೀಟಾಗಿ ಈ ರೀತಿ ಎಷ್ಟು ಜನ ಉಸಿರಾಡಿದ್ದೀರಾ? ಇಷ್ಟು ದೀರ್ಘವಾಗಿ ಯಾರಾದರೂ ಉಸಿರಾಡಿ ಟ್ರೈನ್ ಆದರೂ ಮಾಡಿದ್ದಾರೆ ಯಾವತ್ತಾದರೂ? ಪ್ರಾಣಾಯಾಮ ಮಾಡೋರು, ಯೋಗ ಮಾಡೋರು ಬಿಟ್ಟು ಯಾರಾದರೂ ಚೆಕ್ ಮಾಡಿ ನೋಡಿದ್ದೀರಾ? ನಿಮ್ಮ ಲಂಗ್ಸಲ್ಲಿ, ನಿಮ್ಮ ಶ್ವಾಸಕೋಶದಲ್ಲಿ ಒಂದು ಟೈಮ್ಗೆ ಎಷ್ಟು ಹೊತ್ತು ನೀವು ಉಸಿರನ್ನು ಒಳಗೆ ಎಳ್ಕೊಳ್ಳೋ ಸಾಮರ್ಥ್ಯವನ್ನು ಹೊಂದಿದ್ದೀರಿ? ಅದನ್ನು ಯಾರು ಚೆಕ್ ಮಾಡಿ ನೋಡಿದ್ದೀರಾ? ಒಂದ್ಸಲಿ ಚೆಕ್ ಮಾಡಿ ನೋಡಿ. ಹೀಗೆ ಕೂರೋರಿಗೆ ಅಲ್ಲಿ ಜಾಗನೇ ಇರೋದಿಲ್ಲ, ಒತ್ಕೊಂಡಿರ್ತವೆ ಎಲ್ಲವೂ ಕೂಡ. ಜಾಸ್ತಿ ಉಸಿರನ್ನು ಎಳ್ಕೊಳ್ತಾನೆ ಇರೋದಿಲ್ಲ ಅವರು. ತುಂಬ ಫಾಸ್ಟಾಗಿ ಈ ರೀತಿ ಉಸಿರಾಡ್ತಿರ್ತಾರೆ. ಇದರಿಂದ ಇಡೀ ದೇಹದ ಸಿಸ್ಟಮ್ಮೇ ಕರಪ್ಟ್ ಆಗ್ತಾ ಹೋಗುತ್ತೆ. ಸರಿಯಾಗಿ ಆಕ್ಸಿಜನ್ ಸಪ್ಲೈ ಆಗಲ್ಲ, ರಕ್ತದಲ್ಲಿ ಆಕ್ಸಿಜನ್ ಕಮ್ಮಿ ಆಗುತ್ತೆ, ಬ್ರೈನ್ಗೂ ಕೂಡ ಆಕ್ಸಿಜನ್ ಕಮ್ಮಿ ಸಪ್ಲೈ ಆಗ್ತಿರುತ್ತೆ. ಇದರಿಂದ ಓವರ್ ಆಲ್ Health ಕೂಡ ಹಾಳಾಗ್ತಾ ಹೋಗುತ್ತೆ. ಇನ್ನು ನಮ್ಮ ಬೋನ್ ಸುತ್ತ ಮಸಲ್ಸ್, ನರಗಳು, ಆರ್ಟ್ರೀಸ್ ಮತ್ತು ವೇನ್ಸ್ ಅಂದರೆ ರಕ್ತನಾಳಗಳಿರ್ತವೆ. ಇದನ್ನು ನಾವು ಸಾಫ್ಟ್ ಟಿಶ್ಯೂ ಲೇಯರ್ ಅಂತ ಕರಿತೀವಿ. ಆದರೆ ನಾವು ಕುಳಿತಾಗ ಮೂಳೆಗಳ ಜಾಯಿಂಟ್ ಭಾಗದಲ್ಲಿ ಈ ನರಗಳು, ರಕ್ತನಾಳಗಳು ಬೆಂಡಾಗ್ತವೆ.
ನರಗಳು ಬ್ಲಾಕ್ ಆಗೋದ್ರಿಂದ ನರ್ವ್ ಸಿಗ್ನಲಿಂಗ್ ಆಗಲ್ಲ, ನರಗಳ ಮೂಲಕ ಮೆಸೇಜ್ ಸರಿಯಾಗಿ ಪಾಸ್ ಆಗಲ್ಲ. ಹೀಗಾಗಿ ಬಹಳ ಹೊತ್ತು ನಾವು ಕೂತ್ಕೊಂಡೇ ಇದ್ದಾಗ ನಮ್ನೆಸ್ ಅಂದರೆ ಒಂದು ರೀತಿ ಜೋಮ್ ಹಿಡಿಯೋದೆಲ್ಲ ಆಗುತ್ತೆ. ಕೆಲವು ಕಾಲು ಮರಗಟ್ಟಿದೆ ಅಂತ ಹೇಳ್ತಾರೆ. ಈ ಮಲೆನಾಡು ಕಡೆ, ಕರಾವಳಿ ಕಡೆ ಎಲ್ಲ ಕಾಲಿಗೆ ಇರುವೆ ಹತ್ತಿದೆ ಅಂತ ಹೇಳ್ತಾರೆ. ಇರುವೆ ಹತ್ತಿರೋದಿಲ್ಲ, ರಕ್ತ ಸರಿಯಾಗಿ ಪಾಸ್ ಆಗದೆ ಮರಗಟ್ಟಿರುತ್ತೆ, ಮೆಸೇಜ್ ಸರಿಯಾಗಿ ಪಾಸ್ ಆಗ್ತಿರಲ್ಲ, ಬ್ರೈನ್ ಹೇಳ್ದಂಗೆ ಕಾಲು ವರ್ಕ್ ಮಾಡ್ತಿರಲ್ಲ ಅಷ್ಟೇ. ಇನ್ನು ಹೆಚ್ಚೊತ್ತು ಕುತ್ಕೊಂಡೇ ಇದ್ದಾಗ ಲೈಪೋಪ್ರೋಟೀನ್ ಲೈಪೇಸ್ ನಿಷ್ಕ್ರಿಯಗೊಳ್ಳುತ್ತೆ. ಲೈಪೋಪ್ರೋಟೀನ್ ಲೈಪೇಸ್ ಅನ್ನೋದು ರಕ್ತದಲ್ಲಿರೋ ಫ್ಯಾಟನ್ನು, ಕೊಬ್ಬನ್ನು ಕರಗಿಸುವಂತಹ ಎನ್ಸೈಮ್ ಕೆಮಿಕಲ್. ಕನ್ನಡದಲ್ಲಿ ಕಿಣ್ವ ಅಂತೀವಿ. ಬ್ಲಡ್ ಕ್ಯಾಪಿಲರೀಸ್, ಸಣ್ಣ ರಕ್ತನಾಳಗಳ ಗೋಡೆಗಳಲ್ಲಿ ಈ ಲೈಪೋಪ್ರೋಟೀನ್ ಲೈಪೇಸ್ ಇರುತ್ತೆ. ಕುತ್ಕೊಂಡಾಗ ಇದು ಕೆಲಸ ಮಾಡಲ್ಲ. ಹೀಗಾಗಿ ಕುತ್ಕೊಂಡಾಗ ಫ್ಯಾಟ್ ಬರ್ನ್ ಆಗಲ್ಲ. 30 ನಿಮಿಷ ಕುತ್ಕೊಂಡೇ ಇದ್ದಾಗ ನಮ್ಮ ಮೆಟಬಲಿಸಮ್ ಅಂದರೆ ನಮ್ಮ ದೇಹದಲ್ಲಿ ಅವಶ್ಯಕವಾಗಿ ನಡೀಬೇಕಾದ ಮುಖ್ಯ ರಾಸಾಯನಿಕ ಚಟುವಟಿಕೆಗಳು 90% ಸ್ಲೋ ಆಗುತ್ತೆ. ಅದೇ 2 ಗಂಟೆ ಕುತ್ಕೊಂಡಿದ್ದಾಗ ನಮ್ಮ ದೇಹದಲ್ಲಿ ಬ್ಯಾಡ್ ಕೊಲೆಸ್ಟ್ರಾಲನ್ನು ತಗೊಂಡು ಹೋಗಿ ಲಿವರ್ಗೆ ಕೊಡೋ ಗುಡ್ ಕೊಲೆಸ್ಟ್ರಾಲ್ನ ಪ್ರಮಾಣ ಅದು ಕೂಡ 20%ಗೆ ಇಳಿಯತ್ತೆ. ಏನು ಸಾಮಾನ್ಯವಾಗಿ ನಾವು ಸಿಕ್ಕಾಪಟ್ಟೆ ತಲೆ ಓಡಿಸ್ಬಿಟ್ಟು ಏನೋ ಮಹಾನ್ ಕೆಲಸ ಮಾಡ್ತೀವಿ ಅಂತ ಕೂತಿರ್ತೀವಿ. ಆದರೆ ಆ್ಯಕ್ಚುಲಿ ನಾವು ದೀರ್ಘಕಾಲ ಕೂತಾಗ ನಮ್ಮ ಬ್ರೈನ್ ಜಾಸ್ತಿ ಕೆಲಸ ಮಾಡಲ್ಲ. ಯಾಕಂದರೆ ಕೂತಾಗ ರಕ್ತ ಸಂಚಾರ ಸರಾಗವಾಗಿ ಆಗಲ್ಲ, ಜೊತೆಗೆ ರಕ್ತದಲ್ಲಿ ಆಕ್ಸಿಜನ್ ಎಂಟರ್ ಆಗೋದು ಕೂಡ ಕಮ್ಮಿ ಆಗುತ್ತೆ. ಆದರೆ ನಮ್ಮ ಮೆದುಳು ಅಲರ್ಟ್ ಆಗಿ ಆ್ಯಕ್ಟಿವ್ ಆಗಿ ಇರಬೇಕು ಅಂದರೆ ಇವೆರಡೂ ಅವಶ್ಯಕ. ಹೀಗಾಗಿ ದೀರ್ಘಕಾಲ ಕೂತ್ಕೊಂಡಿದ್ರೆ ನಮ್ಮ ಕಾನ್ಸಂಟ್ರೇಷನ್ ಲೆವೆಲ್ ಕೂಡ ಡೌನ್ ಆಗ್ತಾ ಹೋಗುತ್ತೆ. ಬಹಳ ಹೊತ್ತು ಕೂತಿರೋದ್ರಿಂದ ಡೈಜೆಷನ್ ಅಥವಾ ಆಹಾರ ಜೀರ್ಣ ಆಗೋದು ಕೂಡ ಸ್ಲೋ ಆಗುತ್ತೆ. ಯಾಕಂದರೆ ಕೂತಾಗ 9 ಮೀಟರ್ ಉದ್ದದ ದೊಡ್ಡ ಕರುಳು, ಎಷ್ಟು? 9 ಮೀಟರ್ ಉದ್ದದ ದೊಡ್ಡ ಕರುಳು, ಎಸ್ ಅಷ್ಟು ಉದ್ದ ಇರುತ್ತೆ. ಬಟ್ ಸುತ್ಕೊಂಡಿರೋದ್ರಿಂದ ನಿಮಗೆ ಗೊತ್ತಾಗಲ್ಲ 9 ಮೀಟರ್ ಉದ್ದದ ಪಚ್ಚಿ ಕರುಳು, ದೊಡ್ಡ ಕರುಳು ನಮ್ಮ ದೇಹದಲ್ಲಿದೆ ಅಂಥೇಳಿ. ಜೊತೆಗೆ ಸಣ್ಣ ಕರುಳು ಕೂಡ ಇದೆ. ಇವೆಲ್ಲ ಸೇರಿದ ಈ ಜೀರ್ಣಾಂಗ ವ್ಯವಸ್ಥೆ ಇರುತ್ತಲ್ಲ, ಅದು ಕೂಡ ಕುಗ್ಗುತ್ತೆ. ಹೀಗಾಗಿ ಆಹಾರ ಜೀರ್ಣ ಆಗೋದು ಕೂಡ ಸ್ಲೋ ಆಗುತ್ತೆ. ಇವೆಲ್ಲ ಶಾರ್ಟ್ ಟೈಮ್ ಎಫೆಕ್ಟ್ ಆದವು. ಇದೇ ರೀತಿ ದೀರ್ಘಕಾಲ ಕೂರೋದೇ ನಮ್ಮ ಜೀವನ ಆಗಿದ್ರೆ, ಕೌಚ್ ಪೊಟ್ಯಾಟೊ ನಾವು ಆಗಿಬಿಟ್ರೆ ಈ ಶಾರ್ಟ್ ಟೈಮ್ ಎಫೆಕ್ಟ್ಗಳು ಲಾಂಗ್ ಟೈಮ್ ಎಫೆಕ್ಟ್ಸ್ಗಳಿಗೆ ದಾರಿಯಾಗತ್ತೆ. ದೀರ್ಘಕಾಲ ಕೂತೇ ಇರೋರಲ್ಲಿ ಟೈಪ್ 2 ಡಯಾಬಿಟೀಸ್ ಮತ್ತು ಹೃದಯ ಸಂಬಂಧಿ ಕಾಯಿಲೆಗಳು ಡಬಲ್ ಆಗುತ್ತೆ, ಚಾನ್ಸಸ್ ಜಾಸ್ತಿ ಇರುತ್ತೆ ಇವರಿಗೆ. ಅದೇ ರೀತಿ ಕ್ಯಾನ್ಸರ್ನ ಸಾಧ್ಯತೆ 13% ಜಾಸ್ತಿ ಆಗುತ್ತೆ. ಬೇಗ ಪ್ರಾಣ ಕಳ್ಕೊಳ್ಳೋ ಸಾಧ್ಯತೆ 17% ಜಾಸ್ತಿ ಇರುತ್ತೆ. 30ಕ್ಕೂ ಅಧಿಕ ಕ್ರೋನಿಕ್ ಅಂದರೆ ದೀರ್ಘಕಾಲದ ಆರೋಗ್ಯ ಸಮಸ್ಯೆಗಳಿಗೆ ಹೆಚ್ಚು ಕೂತಿರುವುದೇ ಕಾರಣ ಆಗುತ್ತೆ. ಟ್ರಾನ್ಸ್ಪೋರ್ಟ್ ಫಾರ್ ಲಂಡನ್ ಅನ್ನೋ ಸಂಸ್ಥೆ ನಡೆಸಿದ ಸರ್ವೆ ಪ್ರಕಾರ ಸಾಮಾನ್ಯ ಜನರಿಗಿಂತ ಹೆಚ್ಚು ಕೂತು ಗಾಡಿ ಓಡಿಸೋ ಡ್ರೈವರ್ಗಳಲ್ಲಿ ಹೃದಯ ಸಂಬಂಧಿ ಕಾಯಿಲೆ 1.5 ಪಟ್ಟು ಜಾಸ್ತಿ ಇರುತ್ತೆ ಚಾನ್ಸಸ್ ಅವರಿಗೆ. ಹೃದಯ ಅಷ್ಟೇ ಅಲ್ಲ, ಕೂತಿರೋದ್ರಿಂದ kidney problem, diabetes, liver problem, ಕ್ಯಾನ್ಸರ್ನ ಅಪಾಯ ಕೂಡ ಜಾಸ್ತಿ ಇರುತ್ತೆ. WHO ವಿಶ್ವ ಆರೋಗ್ಯ ಸಂಸ್ಥೆ ಪ್ರಕಾರ ಜಾಗತಿಕವಾಗಿ ಮಾರ್ಟಲಿಟಿ ಅಂದರೆ ಸಾಯೋಕೆ ಕಾರಣಗಳ ಪೈಕಿ ಫಿಸಿಕಲ್ ಇನ್ಆಕ್ಟಿವಿಟಿ, ದೈಹಿಕವಾಗಿ ಆಕ್ಟಿವಿಟಿ ಇಲ್ಲದೆ ಇರೋದು 4ನೇ ಸ್ಥಾನದಲ್ಲಿದೆ.
ಪ್ರತಿ ವರ್ಷ 32 ಲಕ್ಷ ಜನ ಈ ರೀತಿ ಫಿಸಿಕಲ್ ಇನ್ಆಕ್ಟಿವಿಟಿಯಿಂದ ಬರೋ ಸಮಸ್ಯೆಗಳಿಂದ ಪ್ರಾಣ ಕಳ್ಕೊಳ್ತಿದ್ದಾರೆ. ಹಾಗಿದ್ರೆ ಇದಕ್ಕೆ ಸೊಲ್ಯೂಷನ್ ಏನು? ಒಬ್ಬ ವ್ಯಕ್ತಿ ಮ್ಯಾಕ್ಸಿಮಮ್ ಎಷ್ಟು ಹೊತ್ತು ಕೂತಿರಬೇಕು ಅಂತ ಕೇಳೋದಾದರೆ, Sitting Posture. ಕೆಲಸ ಮಾಡೋದಕ್ಕೆ ಕೂತೇ ಇರಬೇಕು, ಕಂಪ್ಯೂಟರ್ನಲ್ಲಿ ಕೆಲಸ ಇದೆ ನನಗೆ, ಏನು ಮಾಡಲಿ ಅನ್ನೋ ಪ್ರಶ್ನೆ ಇದ್ದರೆ, ಬೇರೆ ಆಪ್ಷನ್ಸ್ ಇಲ್ಲ ಅಂದಾಗ ಅಟ್ಲೀಸ್ಟ್ ನಿಮ್ಮ Backbone ಪೋಸ್ಚರನ್ನು ನೆಟ್ಟಿಗೆ ಮಾಡ್ಕೊಳ್ಳಿ. ಹೀಗೆ ಕೂರೋದಕ್ಕಿಂತ ಹೀಗೆ ಕೂರಿ, ಸ್ಟ್ರೈಟ್ ಕೂರಿ. ಚೇರ್ನಲ್ಲಿ ಮುಂದೆ ಬಾಗಿ ಕೂರಬೇಡಿ, ಅಥವಾ ಹಿಂದೆ ಕೆಲವರು ಮಲ್ಕೊಂಡಿರ್ತಾರೆ, ಹೀಗೆ ಮಲ್ಕೊಂಡು ವರ್ಕ್ ಮಾಡ್ತಿರ್ತಾರೆ, ಆ ರೀತಿ ಮಾಡಬೇಡಿ. ಸ್ಟ್ರೈಟ್ ಕೂರೋ ಅಭ್ಯಾಸವನ್ನು, ಬೆನ್ನನ್ನು ಲಂಬವಾಗಿಟ್ಕೊಳ್ಳೋ ಅಭ್ಯಾಸವನ್ನು ಮಾಡ್ಕೊಳ್ಳಿ. ರೆಗ್ಯುಲರ್ ಬ್ರೇಕ್ಸ್ ಇರಲಿ. ಈಗಾಗಲೇ ಹೇಳಿದ ಹಾಗೆ ಒಬ್ಬ ವ್ಯಕ್ತಿ ಸುಮಾರು 10 ಗಂಟೆ ಕೂತೇ ಇರ್ತಾನೆ. ಅದರಲ್ಲಿ 8 ಗಂಟೆ ಆಫೀಸ್ನಲ್ಲಾದರೆ ಇನ್ನೆರಡು ಗಂಟೆ ಮನೇಲಿ ಹೋಗಿ ಮತ್ತೆ ಕೂತ್ಕೊಳ್ಳೋದು ಮೊಬೈಲ್ ಹಿಡ್ಕೊಂಡು. ಹೀಗಾಗಿ ಈ 8 ಗಂಟೆಗಳಲ್ಲಿ ಕನಿಷ್ಠ 2 ಗಂಟೆ ನಿಲ್ಲೋಕೆ ಪ್ರಯತ್ನ ಪಡಿ. ನಿಲ್ಲೋದು ಅಂದರೆ 6 ಗಂಟೆ ಕೂತು ಲಾಸ್ಟ್ನಲ್ಲಿ 2 ಗಂಟೆ ನಿಲ್ಲೋದಲ್ಲ, ಮಧ್ಯೆ ಮಧ್ಯೆ ಸಣ್ಣ ಸಣ್ಣ ಬ್ರೇಕ್, ಚೂರು ಎದ್ದು ಓಡಾಡೋದು, ಸ್ಟ್ರೆಚಿಂಗ್ ಮಾಡೋದು, ಒಂದು ಅರ್ಧ ಗಂಟೆಗೆ ಒಂದು 2 ನಿಮಿಷ ಇದ್ದ ಆ ಕಡೆ ಕಡೆ ಓಡಾಡೋದು, ಕೈ ಹೀಗನ್ನೋದು ಹೀಗನ್ನೋದು, ಸ್ವಲ್ಪ ಸ್ಟ್ರೆಚ್ ಮಾಡೋದು, ಇದೆಲ್ಲ ಮಾಡಿ. ಜೊತೆಗೆ ಈ ರೀತಿ ಎದ್ದಾಗ ಒಂಚೂರು ನೀರು ಕುಡಿದು ಬನ್ನಿ. ಕ್ರಮೇಣ ಆ 2 ಗಂಟೆಯಿಂದ 4 ಗಂಟೆಗೆ ಇನ್ಕ್ರೀಸ್ ಮಾಡಬೇಕು. ಅಂದರೆ ಕೂತಿರುವಷ್ಟೇ ಟೈಮ್ ನಿಂತ್ಕೊಂಡಿರಬೇಕು ನಿಮ್ಮ ಟೋಟಲ್ ಡೇನಲ್ಲಿ, ಅಥವಾ ಓಡಾಡ್ತಿರಬೇಕು. ಆ್ಯಕ್ಟಿವ್ ಟೈಮನ್ನು ನೀವು ಇನ್ಕ್ರೀಸ್ ಮಾಡಬೇಕು ಹೋಲ್ 24 ಅವರ್ಸ್ನಲ್ಲಿ. 24 ಗಂಟೆಯಲ್ಲಿ ಮನೆಗೆ ಹೋದ್ಮೇಲೂ ಕೂಡ 2 ಗಂಟೆ 3 ಗಂಟೆ ಬಿದ್ಕೊಂಡಿರೋದಕ್ಕಿಂತ ಜಡ ಹಿಡಿದವ್ರ ಥರ ಎದ್ದು ಓಡಾಡಿ ಸ್ವಲ್ಪ. ಏನಾಗುತ್ತೆ? ಸುಸ್ತಾಗತ್ತೆ, ಆಗಲಿ ಬಿಡ್ರಿ. ಜೀವನದಲ್ಲಿ ಸುಸ್ತು ಮಾಡ್ಕೊಳ್ಳದೆ ಇನ್ನೇನು ಮಾಡ್ಕೊಳ್ತೀರಾ? ಸುಸ್ತಾಗಲಿ ಬಿಡಿ, ಓಡಾಡಿ, ಜಡ ಹಿಡಿಸ್ಕೋಬೇಡಿ. ಮನೆಗೆ ಹೋದ್ಮೇಲೂ ಕೂಡ ಕೂತ್ಕೊಳ್ಳೋದು, ಬೆಳಗ್ಗೆ ಎದ್ಮೇಲೂ ಕೂಡ ಕೂತ್ಕೊಳ್ಳೋದು, ಮಲ್ಕೊಂಡಿರೋದು, ಜೀವನದಲ್ಲಿ ಮಲ್ಕೊಂಡಿರೋದು ಎಲ್ಲರೂ ಕೂತ್ಕೊಂಡಿರೋದು, ಹಂಗೆ ಮಾಡೋಕೆ ಹೋಗಬೇಡಿ. ಓಡಾಡಿ ಓಡಾಡಿ ಓಡಾಡಿ, ಟೈಮ್ ಸಿಕ್ದಾಗಲೆಲ್ಲ ಓಡಾಡಿ. ಮನೆಗೆ ಹೋದ್ಮೇಲೆ ಬೆಳಗ್ಗೆ ಎದ್ದ ತಕ್ಷಣ ಒಂದು ಸ್ವಲ್ಪ ಓಡಾಡಿ, ವಾಕ್ ಮಾಡಿ, ರನ್ನಿಂಗ್ ಮಾಡಿ, ಎಕ್ಸಸೈಸ್ ಮಾಡಿ, ಬ್ಯಾಡ್ಮಿಂಟನ್ ಆಡಿ, ಕಬಡ್ಡಿ ಆಡಿ, ಕ್ರಿಕೆಟ್ ಆಡಿ, ಏನೋ ಒಂದು ಆಟ ಆಡಿ, ಆ್ಯಕ್ಟಿವಿಟಿಯನ್ನು ಇಟ್ಕೊಳ್ಳಿ. Office ಟೈಮ್ನಲ್ಲೂ ಕೂಡ ಎದ್ದು ನಿಂತ್ಕೊಳ್ಳಿ, ಅವಾಗ ಅವಾಗ ಸಣ್ಣ ಪುಟ್ಟ ಸ್ಟ್ರೆಚಿಂಗ್ ಮಾಡಿ, ನೀರು ಕುಡಿಯೋಕೆ ಹೋಗಿ ಬನ್ನಿ, ಕೂತ್ಕೊಳ್ಳಿ. ಕೆಲವರಿಗೆ ನೀರು ತರಕ್ಕೆ ಹೋಗೋಕ್ಕೂ ಜಡ ಕೂತಲ್ಲಿಂದ. ಅದನ್ನು ಯಾರಾದರೂ ಪಕ್ಕದಲ್ಲಿ ಯಾರಾದರೂ ಹೋಗ್ತಿದ್ರೆ ನೀನು ನಂಗೊಂದು ಬಾಟ್ಲಿ ತಗೊಂಬ ಅಂತ ಕೊಡೋರು ಇರ್ತಾರೆ. ಆ ಜಡತ್ವವನ್ನು ಬಿಡಿ, ಚರತ್ವವನ್ನು ತಗೊಳ್ಳಿ. ಚರ ವಸ್ತುವಾಗಿ, ಜಡ ವಸ್ತು ಆಗಬೇಡಿ. ಇದು ನಿಮಗೆ ನಮ್ಮ ಪ್ರೀತಿಯ ಸಲಹೆ ಸ್ನೇಹಿತರೆ, ಬೇಜಾರು ಮಾಡ್ಕೋಬೇಡಿ ಹಿಂಗೆ ಹೇಳ್ತಿದೀವಿ ಅಂತ. ಇನ್ನು ಎಷ್ಟೋ ಸಲ ಆಫೀಸ್ಗಳಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಅಕ್ಕಪಕ್ಕದ ಸಿಬ್ಬಂದಿಯೊಂದಿಗೆ ಕಮ್ಯುನಿಕೇಟ್ ಮಾಡೋಕೆ ಕೂತಲ್ಲೇ ಕಮ್ಯುನಿಕೇಟ್ ಮಾಡಬೇಕು. ಕುತ್ತಿಗೆ ಇಷ್ಟೇ ತಿರುಗಬೇಕು, ಇಷ್ಟು ತಿರುಗಿದ್ರೆ ಇಲ್ಲಿ ಕಾಣಬೇಕು ಪಕ್ಕದ ಕೊಲೀಗು, ಇಲ್ಲಿ ಇಷ್ಟು ತಿರುಗಿದ್ರೆ ಕಾಣಬೇಕು. ಎದ್ದು ಮಾತಾಡೋದೆಲ್ಲ ಭಾಳ ಕಷ್ಟ ಆಗಿಬಿಡುತ್ತೆ. ಆ ಥರ ಮೈಂಡ್ಸೆಟ್ ಇದೆ ನಮ್ಮ ಜನರಲ್ಲಿ. ಅದು ಬದಲಾಗಬೇಕು. ಎದ್ದು ಹೋಗಿ ಮಾತಾಡಬೇಕು, ಚೂರು ಆ್ಯಕ್ಟಿವಿಟಿ ಆದರೆ ಒಳ್ಳೇದೇ, ಏನಾಗೋದಿಲ್ಲ. ಇಲ್ಲಾಂದರೆ ಪಕ್ಕದಲ್ಲಿ ಕೂತಿರ್ತಾರೆ, ಬಟ್ ಗ್ರೂಪಲ್ಲೇ ಕಮ್ಯುನಿಕೇಟ್ ಮಾಡ್ತಿರ್ತಾರೆ. ಎದ್ದು ಹೋಗಿ ಕಮ್ಯುನಿಕೇಟ್ ಮಾಡಿ, ಒಂಚೂರು ಎದ್ದರೆ ಏನೂ ಆಗೋದಿಲ್ಲ, ಅದು ಒಂದು ಆ್ಯಕ್ಟಿವಿಟಿಯ ಭಾಗ ಆಗುತ್ತೆ. ಇನ್ನು ಮಧ್ಯಾಹ್ನದ ಲಂಚ್ ಟೈಮ್ನಲ್ಲೂ ಕೂಡ ಅಷ್ಟೇ, ಹೇಳ್ತಾರೆ, ಚೂರು ಪಕ್ಕಕ್ಕೆ ಹೋಗಿ ಕುತ್ಕೊಂಡ್ಬಿಡ್ತಾರೆ. ಮತ್ತೆ ಅಲ್ಲೊಂದು ಗಂಟೆ ಜಡ, ಮತ್ತೊಂದು ಗಂಟೆ ಮೊಬೈಲಲ್ಲಾರು ಹಾಕ್ಕೊಂಡು ಅಲ್ಲಾಡೋದಿಲ್ಲ. ಊಟ 20 ನಿಮಿಷದಲ್ಲಿ ಆಗೋದನ್ನು 1 ಗಂಟೆ ಡ್ರ್ಯಾಗ್ ಮಾಡಿಕೊಂಡು ಒಂದೊಂದೇ ತುಂಡು ನೆಂಚ್ತಾ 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 ಅಲ್ಲೊಂದು ಹೆಡ್ಫೋನ್ ಹಾಕ್ಕೊಂಡು ಅಲ್ಲೊಂದು ಗಂಟೆ ಊಟ ಟೈಮ್ನಲ್ಲೂ ಕೂಡ ಎದ್ದು ಓಡಾಡೋದಿಲ್ಲ. ಊಟನ 1 ಗಂಟೆ ಮಾಡಿ ಅದನ್ನು ಕೂಡ ಕೂತ್ಕೊಂಡೇ ಮಾಡ್ತಾರೆ. ಈ ರೀತಿಯ ಒಂದು ಮೈಂಡ್ಸೆಟ್ ನಮ್ಮ ಜನರಲ್ಲಿದೆ. ಇದು ಬಿಟ್ಟು ನಿಮ್ಮಲ್ಲಿ ಏನಾದರೂ ಆಪ್ಷನ್ಸ್ ಇತ್ತು ಅಂದರೆ Sitting ಡೆಸ್ಕ್ ಜೊತೆಗೆ ಒಂದೆರಡು ಸ್ಟ್ಯಾಂಡಿಂಗ್ ಡೆಸ್ಕ್ಗಳನ್ನು ಕೂಡ ವ್ಯವಸ್ಥೆ ಮಾಡಿಕೊಂಡ್ರೆ ಅಲ್ಲಿ ಹೋಗಿ ನಿಂತ್ಕೊಂಡು ಕೂಡ ಒಂದಷ್ಟು ಹೊತ್ತು ನಾನು ನಿಂತ್ಕೊಂಡು ವರ್ಕ್ ಮಾಡ್ತೀನಿ ಅನ್ನೋರಿಗೆ ಆ ರೀತಿ ಆಪ್ಷನ್ಸ್ ಇದ್ದರೆ ಅದು ಕೂಡ ಬೆಟರ್. ಏನು ಕಚೇರಿಯಲ್ಲಿ ಅಥವಾ ಎಲ್ಲೇ ಆಗಲಿ ಲಿಫ್ಟ್ ಇದ್ರೂ ಕೂಡ ಯಾವ ಕಾರಣಕ್ಕೂ ಬಳಸಬೇಡಿ. ಲಿಫ್ಟ್ ಹಾಳಾಗಲಿ ಅಂತ ಶಾಪ ಹಾಕಿ ನೀವು ನಡ್ಕೊಂಡೇ ಹತ್ತಿ. ಲಿಫ್ಟ್ ಬೇಕಾಗುತ್ತೆ ವಯಸ್ಸಾದವರಿದ್ರೆ, ಕಾಲು ಗಂಟಲ್ಲಿ ಸಮಸ್ಯೆ ಇರೋರಿದ್ರೆ, ಹತ್ತಕ್ಕಾಗಲ್ಲ ಇಳಿಯೋಕ್ಕಾಗಲ್ಲ ಅವ್ರಿಗೆ ಬೇಕಾಗುತ್ತೆ, ಅವ್ರು ಯೂಸ್ ಮಾಡಲಿ ಬಿಡಿ. ನಿಮ್ಮ ಕೈಕಾಲು ಗಟ್ಟಿದೆ ತಾನೇ, ಈ ಪ್ರಕೃತಿ ನಿಮಗೆ ಒಳ್ಳೆ ಆರೋಗ್ಯ ಕೊಟ್ಟಿದೆ ತಾನೇ, ಅದನ್ನು ಬಳಸ್ಕೊಳ್ಳಿ. ಬಳಸಿಲ್ಲ ಅಂದರೆ ಇವನು ಹೆಂಗೂ ಬಳಸ್ತಿಲ್ಲ, ಇವನಿಗೆ ಲಿಫ್ಟೇ ಸರಿ ಅಂತ ಹೇಳ್ಕೊಂಡು ಆರೋಗ್ಯವನ್ನು ಕಿತ್ಕೊಳ್ಳುತ್ತೆ ನಿಮ್ಮ ದೇಹ. ಆಮೇಲೆ ಲಿಫ್ಟೇ ಗತಿಯಾಗತ್ತೆ. ಆಮೇಲೆ ಹತ್ತಿಳಿಬೇಕು ಅನ್ನೋ ಆಸೆ ಬಂದರೂ ಕೂಡ ಹತ್ತಿಳಿಲಿಕ್ಕಾಗಲ್ಲ ನಿಮ್ಮ ಕೈಲಿ. ಇನ್ನು ಬಸ್ಸಲ್ಲಿ ಹೋಗೋರಾದರೆ, ಮೆಟ್ರೋದಲ್ಲಿ ಹೋಗೋರಾದರೆ ಏನ್ರಿ ಮಾಡೋದು, ನಮ್ಮ ಮನೆ ಮುಂದೆನೇ ಬಂದುಬಿಡತ್ರಿ ಮೆಟ್ರೋ ಅಂದರೆ ಒಂದು ಸ್ಟಾಪ್ ಹಿಂದೆ ಇಳೀರಿ. ಬಸ್ಸಲ್ಲಿ ಹೋಗೋರಾದರೆ ಒಂದು ಸ್ಟಾಪ್ ಹಿಂದೆ ಇಳಿದು ನಡ್ಕೊಂಡು ಹೋಗೋಕ್ಕೆ ಟ್ರೈ ಮಾಡಿ. ಇದೆಲ್ಲ ಎಕ್ಸ್ಟ್ರೀಮ್ ಸ್ಟೆಪ್ಸ್ ಏನೂ ಬೇಡ. ಮನೆ ಮುಂದೆನೇ ಇಳಿದು ಹೋಗಿ ಫ್ರೆಶ್ ಅಪ್ ಆಗಿ ಒಂಚೂರು ಏನಾದರೂ ನಿಮ್ಮ ಸ್ನ್ಯಾಕ್ ಇದ್ದರೆ, ಹೆಲ್ದಿ ಸ್ನ್ಯಾಕ್ ಇದ್ದರೆ ಅದು ತಗೊಂಡು, ಅಥವಾ ಜ್ಯೂಸ್ ಇದ್ದರೆ ಕುಡಿದು ಒಂದು ರೌಂಡ್ ವಾಕ್ ಹೋದರೆ ಇವೆಲ್ಲ ಬೇಕಾಗೋದಿಲ್ಲ. ಬಟ್ ಎಲ್ಲ ಜಡ ಹತ್ತು ಬಿಟ್ಟಿದೆ ನನಗೆ. ನನ್ನ ಜೀವನ ಶೈಲಿ ಅಥವಾ ನನ್ನ ಸುತ್ತಮುತ್ತ ಇರೋ ಪರಿಸರ ಕೂಡ ನನ್ನ ವಿರುದ್ಧ ಕೆಲಸ ಮಾಡ್ತಿದೆ. ಬಸ್ಸು ಕೂಡ ಎಂಥ ಕೇಡಿ ನೋಡಿ, ನಮ್ಮ ಮನೆ ಮುಂದೆ ನಿಲ್ಲತ್ತೆ ರೀ ಅಂತ ಹೇಳೋರಿಗೆ ನಾವು ಇದನ್ನು ಹೇಳ್ತಾ ಇರೋದು. ಉಳಿದಂತೆ ಈ ಎಕ್ಸಸೈಸ್ ಮಾಡಬೇಕು, ಯೋಗ ಮಾಡಬೇಕು, ಆಟ ಆಡ್ತಾ ಇರಬೇಕು, ಯಾವುದೇ ರೀತಿಯ ಆಟ ಆಡ್ತಾ ಇರಬೇಕು, ಅದೆಲ್ಲ ಕಾಮನ್ ಸೆನ್ಸ್ ಬಿಡಿಸಿ ಬಿಡಿಸಿ ಮತ್ತೆ ಮತ್ತೆ ಹೇಳಬೇಕು ಅಂತೇನಿಲ್ಲ, ಅದೆಲ್ಲ ಗೊತ್ತಿರುತ್ತೆ. ಅದನ್ನೆಲ್ಲ ಮಾಡ್ತಿರೋರಿಗೆ ಈ ಆ್ಯಕ್ಟಿವಿಟಿಯ ಮಹತ್ವ ಕೂಡ ಗೊತ್ತಿರುತ್ತೆ. ನಾವು ಅತ್ಯಂತ ಜಡವಾಗಿರೋ ಮಾನವರನ್ನು ಅಡ್ರೆಸ್ ಮಾಡೋ ಪ್ರಯತ್ನ ಪಡ್ತಾ ಇದ್ದೀವಿ. ಅವರಲ್ಲೂ ಕೂಡ ಆ್ಯಕ್ಟಿವಿಟಿಯನ್ನು, ನವ ಚೈತನ್ಯವನ್ನು ತುಂಬುವ ಪ್ರಯತ್ನವನ್ನು ಈ ವರದಿ ಮೂಲಕ ಮಾಡಿದ್ದೀವಿ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.